ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎಲ್ರಿಗೂ ಶ್ರೀ ರಾಮನವಮಿಯ ಶುಭಾಶಯಗಳು. ಇವತ್ತು ನಾವು ರಾಮನವಮಿಯ ಪ್ರಯುಕ್ತ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ರಾಮನವಮಿನ ಆಚರಣೆ ಮಾಡಿದ್ವಿ. ಪ್ರತಿ ವರ್ಷ ನಾವು ಇದೇ ರೀತಿ ರಾಮನವಮಿಯ ಟೈಮಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ನಾನು ದೇವಸ್ಥಾನಕ್ಕೆ ಬರೋ ಅಷ್ಟರಲ್ಲಿ ದೇವರಿಗೆ ಅಲಂಕಾರ ಆಗಿರ್ಬೋದು, ಹೋಮ ಹೋಮಕ್ಕೆ ರೆಡಿಯಾಗಿತ್ತು. ನಾವು ಭಜನೆ ಮಾಡೋಣ ಅಂದ್ಬಿಟ್ಟು ಹನ್ನೆರಡು ಗಂಟೆಗೆ ಬಂದ್ವಿ. ಎರಡು ಗಂಟೆ ಒಳಗೆ ಪೂಜೆ ಎಲ್ಲ ಮುಗೀತು. ತುಂಬ ಚೆನ್ನಾಗಿ ಪೂಜೆ ಆಯಿತು. ಪೂಜೆ ಆದ ನಂತರ ಪ್ರಸಾದ ಸಹಿತ ಸ್ವಾಮಿ ಚೆನ್ನಾಗೇ ಕೊಟ್ಟರು. ಅಂದರೆ ಪ್ರಸಾದ ತುಂಬ ಚೆನ್ನಾಗಾಯಿತು. ಅದ್ರ ಮಧ್ಯದಲ್ಲಿ ನೋಡಿ ರೈಲು, ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ರೈಲ್ ಬಗ್ಗೆ ಹೇಳಿದ್ದೀನಿ. ದೇವಸ್ಥಾನದ ಪಕ್ಕದಲ್ಲೇ ರೈಲ್ವೆ ಸ್ಟೇಷನ್ ಇರೋದ್ರಿಂದ ಮೈಸೂರು ಮತ್ತು ಬೆಂಗಳೂರು ಹೋಗುತ್ತೆ ಟ್ರೈನು. ತುಂಬ ಸರಿ ನಾನು ರೈಲ್ವೆ ಸ್ಟೇಷನ್ ವಿಡಿಯೋ ಆಗಿರ್ಬೋದು, ಟ್ರೈನ್ ವಿಡಿಯೋ ಆಗಿರ್ಬೋದು ಹಾಕಿದ್ದೀನಿ. ನಾವು ದೇವಸ್ಥಾನದ ಕಡೆ ದಾಟಿದ ತಕ್ಷಣವೇ ಟ್ರೈನ್ ಬಂತು. ಹೋಮಕ್ಕೆಲ್ಲ ರೆಡಿ ಮಾಡಿದರು. ಇನ್ನು ಹೋಮ ಆಗಿದ್ರೆ ಮುಗೀತಿತ್ತು. ನೋಡಿ ಫ್ರೆಂಡ್ಸ್, ನಾನು ಚಿಕ್ಕೋಳಿದ್ದಾಗಿಂದನೂ ನಮ್ಮ ಅತ್ತೆ ಮಾವನ ಕಾಲದಿಂದನೂ ಅವರು ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನನ ನಾವು ನಂಬಿ ಪೂಜೆನ ಮಾಡ್ತಾ ಬಂದಿದ್ದೀವಿ. ದೇವಸ್ಥಾನಕ್ಕೆ ಬಂದರೆ ಏನೋ ಒಂದು ರೀತಿ ಖುಷಿ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನೋಡಿ, ರೈಲ್ವೆ ಹಳಿ ದಾಟಿ ದೇವಸ್ಥಾನಕ್ಕೆ ಬರಬೇಕು. ಮಕ್ಕಳಿಗೆಲ್ಲ ತುಂಬಾ ಖುಷಿ, ಈಗ ರಜೆ ಟೈಮ್ ಅಲ್ವಾ. ಹಾಗೆ ಪಾನಕ ರೆಡಿಯಾಗಿತ್ತು. ನಿಂಬೆಹಣ್ಣಿನ ಬೀಜ ಇತ್ತು ಅಂತೇಳ್ಬಿಟ್ಟು ತೆಗಿತಾ ಇದ್ದರು. ಹಾಗೆ ಸ್ವಲ್ಪ ಬೆಲ್ಲ ಚಪ್ಪೆ ಆಗಿತ್ತು ಅಂತೇಳ್ಬಿಟ್ಟು ಬೆಲ್ಲನ ಹಾಕಿ ಕದಡ್ತಾ ಇದ್ದರು. ಅಂದರೆ ನಾವು ಬರೋ ಅಷ್ಟೊತ್ತಿಗೆ ಮಾರುತಿ ಯುವಕ ಸಂಘದ ಎಲ್ಲ ಕಮಿಟಿಯವರು ಸೇರಿಕೊಂಡು ಪಾನಕ, ಕೋಸಂಬರಿ ಎಲ್ಲ ರೆಡಿ ಮಾಡಿದರು. ಹಾಗೆ ಪೂಜೆಗೆ ಪ್ರತಿಯೊಂದು ರೆಡಿಯಾಗಿತ್ತು. ತುಂಬ ಚೆನ್ನಾಗಿ ಪೂಜೆ ಸಹಿತ ಆಗಿತ್ತು. ಪ್ರತಿ ವರ್ಷವೂ ಸಹಿತ ಇದೇ ರೀತಿ ಪೂಜೆ ನಡೆಯುತ್ತೆ. ಬೆಲ್ಲ ಸ್ವಲ್ಪ ಕದಡಬೇಕು ಅಂತ ಹೇಳಿ ನಾವು ಸ್ವಲ್ಪ ಬೇಗ ಬಂದಿದ್ವಿ, ವಿಡಿಯೋ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಹಾಗಾಗಿ ಪಾನಕನ ಪಾನಕ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಶ್ರೀ ರಾಮನವಮಿಯ ಟೈಮಲ್ಲಿ ಅಲ್ವಾ ಪಾನಕ, ಮಜ್ಜಿಗೆ, ಕೋಸಂಬರಿ ಅಂತೇಳಿ ತುಂಬ ಕಡೆ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ ಈ ಟೈಮಲ್ಲಿ. ನೋಡಿ ಪಾನಕ ಹೇಗಿದೆ ಅಂದ್ಬಿಟ್ಟು ತುಂಬ ಚೆನ್ನಾಗಿತ್ತು ಪಾನಕ ಮಾತ್ರ. ಕೋಸಂಬರಿ ಮಾತ್ರ ಸ್ವಲ್ಪ ಉಪ್ಪಾಗಿತ್ತು, ಆದರೂ ಸಹಿತ ಪ್ರಸಾದ ಅಲ್ವಾ, ಎಲ್ಲರಿಗೂ ಸಾಕಾಯಿತು. ತುಂಬ ಜನ ಬಂದಿದ್ದರು. ನಾವು ಬರೋ ಟೈಮಲ್ಲಿ ನೋಡಿ ಪೂಜೆಗೆಲ್ಲ ರೆಡಿ ಮಾಡಿ ಎಲ್ಲರೂ ಸಹಿತ ಕೂತ್ಕೊಂಡಿದ್ರು. ನೀವು ಬರೀ ವಿಡಿಯೋ ಮಾಡೋಕ್ಕೆ ಬರೋದಾ ಅಂತ ನನ್ನ ತಮ್ಮ ನನಗೆ ರೇಗಿಸ್ತಾ ಇದ್ದ. ಬೇಗ ಬಂದ್ಬಿಟ್ಟು ಕೆಲಸ ಎಲ್ಲ ಮಾಡಬೇಕು, ಈಗ ಬಂದುಬಿಟ್ಟು ವಿಡಿಯೋ ಮಾಡ್ತೀಯಾ ಅಂತೇಳ್ಬಿಟ್ಟು ನನಗೆ ಜೋರು ಮಾಡ್ತಾಯಿದ್ದ. ನಾನೇನು ತಲೆ ಕೆಡ್ಸ್ಕೊಳ್ಳಿಲ್ಲ, ವಿಡಿಯೋ ಮಾಡಿಕೊಂಡು. ಮತ್ತು ನಾವು ಭಜನೆ ಮಾಡೋಕ್ಕೆ ಬಂದಿದ್ದು ಅಂದ್ವಿ. ಬರೀ ಭಜನೆ ಮಾಡೋಕ್ಕೆ ಬರಬಾರ್ದು, ಕೆಲಸ ಮಾಡೋಕ್ಕೆ ಬರಬೇಕು ಅಂತ ಹೇಳ್ತಾ ಇದ್ದ. ನೋಡಿ, ನಾವು ಭಜನೆಗೆಲ್ಲ ಮ್ಯಾಟೆಲ್ಲ ಹಾಸ್ಬಿಟ್ಟು ಭಜನೆಗೆ ಕೂತಿದ್ವಿ. ತುಂಬ ಜನ ಭಜನೆಗೆ ಕಡಿಮೆನೇ ಇದ್ದರು ಜನ, ಯಾಕಂದರೆ ಕೆಲವರು ಬರೋ ಹಾಗಿರಲಿಲ್ಲ, ಕೆಲವರು ಊರಿಗೆ ಹೋಗಿದ್ರು. ನಾವು ಇದ್ದಷ್ಟು ಜನ ಭಜನೆ ಮಾಡ್ತೀವಿ. ಆದರೆ ರಾಮನವಮಿ ಟೈಮಲ್ಲಿ ಮಾತ್ರ ಸ್ವಲ್ಪ ರಜಾ, ಮಕ್ಕಳಿಗೆಲ್ಲ ರಜೆ ಇರೋದ್ರಿಂದ ಎಲ್ಲರೂ ಊರಿಗೆ ಹೋಗಿರ್ತಾರೆ. ನಾವು ಮಾತ್ರ ಟೈಲರ್ ಆಗಿರೋದ್ರಿಂದ ನಾವು ಯಾವ ಊರಿಗೂ ಹೋಗೋದಿಲ್ಲ. ಹಾಗಾಗಿ ಪ್ರತಿ ಶನಿವಾರ ಮಿಸ್ ಮಾಡ್ದೇ ನಾವು ಭಜನೆ ಕಾರ್ಯಕ್ರಮಕ್ಕಾಗಿರ್ಬೋದು, ರಾಮನವಮಿಗಾಗಿರ್ಬೋದು ಬರ್ತೀವಿ.
ವಿಡಿಯೋದ ಕೊನೆಯವರೆಗೂ ಮಿಸ್ ಮಾಡಿದ್ರೆ ನೋಡಿ, ಯಾಕಂದರೆ ಭಜನೆಯ ಕೆಲವೊಂದು ಹಾಡನ್ನು ನಾನು ವಿಡಿಯೋದ ಕೊನೆಯಲ್ಲೇ ಹಾಕಿರ್ತೀನಿ. ನೋಡಿ, ಒಂದು ಪುಟ್ಟ ಮಗು ಬಂದು ತಾಳ ಬೇಕು ಅಂತ ಕೇಳ್ತಾ ಇದ್ಲು. ನಾನು ಬಾ ಕೊಡ್ತೀನಿ ಕೊಡ್ತೀನಿ ಅಂತಿದ್ದೆ. ಅವಳು ಬರೋದಕ್ಕೆ ಕೇಳ್ತಿರ್ಲಿಲ್ಲ, ತಾಳ ಮಾತ್ರ ಬೇಕು ಬೇಕು ಅಂತಿದ್ಲು. ಅದೇ ಹೇಳ್ತಾ ಇದ್ರು, ತಾಳ ಅಂದರೆ ತುಂಬ ಇಷ್ಟ ಅವಳಿಗೆ, ಮನೇಲೆಲ್ಲ ಭಜನೆ ಮಾಡ್ತಿರ್ತಾಳೆ ಅಂತೇಳ್ಬಿಟ್ಟು. ಭಜನೆ ಕಮಿಟಿಯಲ್ಲಿ ಜನ ಮಾತ್ರ ತುಂಬಾ ಕಡಿಮೆ ಇದ್ವಿ, ಆದರೂ ಸಹಿತ ತುಂಬ ಚೆನ್ನಾಗಿ ಭಜನೆನ ಮಾಡಿದ್ವಿ. ವಿಡಿಯೋದ ಕೊನೆಯಲ್ಲಿ ಭಜನೆ ಕ್ಲಿಪ್ಸನ್ನು ಹಾಕಿರ್ತೀನಿ.
ಶ್ರೀರಾಮದೂತಂ ಶಿರಸಾ ನಮಾಮಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ರಾಮ ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ನನ್ನದಲ್ಲ ದೇಹ ಮನಸ್ಸು ನಿನ್ನದಲ್ಲವಯ್ಯ, ನನ್ನದಲ್ಲ ದೇಹ ಮನಸ್ಸು ನಿನ್ನದಲ್ಲವಯ್ಯ, ನನ್ನದೆಂಬುದೇ ಒಂದೇ ಒಂದು ನಿನ್ನ ನಾಮವಯ್ಯ, ನನ್ನದೆಂಬುದೇ ಒಂದೇ ಒಂದು ನಿನ್ನ ನಾಮವಯ್ಯ. ರನ್ನ ರಂಗ ರಾಮ ಜಯ ಜಯ ರಾಮ, ರನ್ನ ರಂಗ ರಾಮ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ರಾಮ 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 ಸೀತಾ ರಾಮ ರಾಮ ರಾಮ, ಶ್ರೀ ರಘುರಾಮ ಸೀತಾ ರಾಮ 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 ರಾಮ, ರಾಮ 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 ಸೀತಾ ರಾಮ ರಾಮ ರಾಮ, ಶ್ರೀ ರಘುರಾಮ ಸೀತಾ ರಾಮ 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 ರಾಮ, ರಾಮ ರಾಮ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ.
ಹಾಗೆ ಪೂಜೆ ಎಲ್ಲ ಆದಮೇಲೆ ನಾನು ವಿಡಿಯೋ ಎಲ್ಲ ಕವರ್ ಮಾಡಿಕೊಂಡೆ. ಹೇಗೆ ಬಂದಿದೆ ವಿಡಿಯೋ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಸಾಧ್ಯ ಆದಷ್ಟು ನಾನು ವೀಡಿಯೋಸ್ ಕವರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಹೀಗೆ ಮುಂದಿನ ಟೈಮಲ್ಲಿ ನಮ್ಮ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ನಮ್ಮ ಊರಲ್ಲಿ ಯಾವುದೇ ದೇವಸ್ಥಾನದ ಏನೇ ಪೂಜೆ ಆದರೂ ಸಹಿತ ನಾನು ಇದೇ ರೀತಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನೋಡಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ಸಹಿತ ರಾಮನವಮಿ ಹಬ್ಬದ ಶುಭಾಶಯಗಳು. ಪೂಜೆ ಎಲ್ಲ ಆದಮೇಲೆ ತುಂಬ ಜನ ಸೇರಿದ್ರು. ಇದಕ್ಕೂ ತುಂಬ ಜನ ನಮ್ಮಲ್ಲಿ ಕಾರ್ತಿಕ ಟೈಮಲ್ಲಿ ಸೇರ್ತಾರೆ. ನೋಡಿ, ಕಮಿಟಿಯವರಿಗೆ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಟ್ಟಂಥ ಕಮಿಟಿಯವರು ಎಲ್ರಿಗೂ ಭಟ್ರು ಕಾಯು ತಾಂಬೂಲ ಹಣ್ಣು ಎಲ್ಲ ಕೊಟ್ಟರು. ನಮಗೂ ಕೊಟ್ಟರು, ವಿಡಿಯೋ ಮಾಡ್ಕೊಳ್ಲಿಲ್ಲ ಅಷ್ಟೇ. ಕೊನೆಯದಾಗಿ ನಾವು ಟಾರ್ಪಲೆಲ್ಲ ಮಡಚಿಟ್ಬಿಟ್ಟು ಪ್ರಸಾದ ತಗೊಳ್ಳೋಣ ಅಂತೇಳಿ ಹೋದ್ವಿ. ನಮ್ಮ ದೇವಸ್ಥಾನಕ್ಕೂ ಸಹಿತ ಅಷ್ಟೇ, ಪ್ರತಿಯೊಬ್ಬರು ಪ್ರತಿ ಶನಿವಾರನೂ ಬರ್ತಾರೆ, ತುಂಬ ಜನ ಬರ್ತಾರೆ ಮಾತ್ರ ಶನಿವಾರ ಮಾತ್ರ. ಇದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದರೆ ರಾಜರ ಕಾಲದ ದೇವಸ್ಥಾನ, ತುಂಬಾ ಒಂದು ಪ್ರಸಿದ್ಧವಾದ ಸ್ಥಳ ಅಂತ ಹೇಳ್ಬೋದು. ನೋಡಿ, ಪೂಜೆ ಎಲ್ಲ ಆದಮೇಲೆ ಪಾನಕ ಆಗಿರ್ಬೋದು, ಕೋಸುಂಬರಿ ಆಗಿರ್ಬೋದು ಎಲ್ಲರೂ ತಗೊಂಡು ಹೋದರು. ನಾವು ಸಹಿತ ತಗೊಂಡ್ವಿ. ಹಾಗೆ ಜನ ಸಹಿತ ತುಂಬ ಜನ ಇದ್ದರು. ಬಿಸಿಲು ಸ್ವಲ್ಪ ಕಡಿಮೆನೇ ಇತ್ತು, ಬಿಸಿಲು ಅಷ್ಟೊಂದು ಜಾಸ್ತಿ ಇರಲಿಲ್ಲ. ನೋಡಿ, ಒಂದು ನೂರ ಐವತ್ತು ಜನ ಸೇರಿದ್ರು ಅನಿಸುತ್ತೆ. ಪ್ರತಿ ಊರಲ್ಲೂ ಸಹಿತ ರಾಮನವಮಿನ ಜೋರಾಗಿ ಮಾಡ್ತಾರೆ. ಅದರಲ್ಲೂ ಸಹಿತ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿಯೇ ರಾಮನವಮಿನ ಆಚರಣೆ ಮಾಡ್ತಾರೆ. ನಮಗೂ ಸಹಿತ ಪ್ರತಿ ವರ್ಷ ರಾಮನವಮಿ ಅಂದರೆ ಒಂದು ಸಡಗರ ಸಂಭ್ರಮದ ಹಬ್ಬನೇ ಅನ್ಬೋದು. ಯುಗಾದಿ ಹಬ್ಬ ಹೋಗಿ ಒಂಬತ್ತು ದಿವಸಕ್ಕೆ ರಾಮನವಮಿ ಅನ್ನೋದು ಬರುತ್ತೆ. ಫ್ರೆಂಡ್ಸ್ ನೋಡಿ, ನಿಮ್ಮಲ್ಲಿ ಯಾವ್ದಾದ್ರು ಹತ್ರ ಹತ್ರ ದೇವಸ್ಥಾನ ಇದ್ದರೆ ಸಂಜೆ ಆದರೂ ಸಹಿತ ದೇವಸ್ಥಾನ, ರಾಮನ ದೇವಸ್ಥಾನ ಆಗಿರ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ದರ್ಶನ ತಗೊಂಡು ಬನ್ನಿ ಅಂತ ಹೇಳ್ತೀನಿ. ನಾನು ಸಹಿತ ತೀರ್ಥನ ತಗೊಂಡೆ. ಪ್ರಸಾದ ತಗೊಳಕ್ಕೆ ಹೋಗೋದ್ರಲ್ಲೇ ತೀರ್ಥನ ಕೊಡ್ತಾಯಿದ್ರು ನಮ್ಮ ಮಾರಿಕಾಂಬೆ ದೇವಸ್ಥಾನದ ಭಟ್ರು. ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಪೂಜೆ ಮಾಡೋ ಭಟ್ರು ಮಧು ಭಟ್ರು, ಹಾಗೆ ಅವ್ರ ಮಕ್ಕಳು ಪೂಜೆ ಮಾಡ್ತಾರೆ. ಭಟ್ರು ಫೋಟೋ ಸಹಿತ ನಾನು ಕೊನೆಯಲ್ಲಿ ಹಾಕಿರ್ತೀನಿ. ನೋಡಿ ಫ್ರೆಂಡ್ಸ್, ಕೋಸಂಬರಿ ಮತ್ತು ಪಾನಕ. ಕೆಲವು ಕಡೆ ಮಜ್ಜಿಗೆ ಕೋಸಂಬರಿ ಮಾಡ್ತಾರೆ, ಕೆಲವು ಕಡೆ ಪಾನಕ ಮಾಡ್ತಾರೆ. ಇವತ್ತು ಶ್ರೀ ರಾಮನವಮಿ ಆಗಿರೋದ್ರಿಂದ ತುಂಬಾ ವಿಶೇಷವಾದ ದಿನ ಆಗಿರೋದ್ರಿಂದ ನೀವು ಜೈ ಶ್ರೀರಾಮ್ ಆಗಿರ್ಬೋದು, ರಾಮನಾಮವಾಗಿರ್ಬೋದು, ಅಥವಾ ರಾಮ ರಾಮ ಜಯ ಜಯ ರಾಮ ಅಂತ ಹೇಳಿ ನೂರ ಎಂಟು ಬಾರಿ ಸ್ಮರಣೆ ಮಾಡಿದ್ದೇ ಆದಲ್ಲಿ ನಿಮ್ಮ ಏನೇ ಕಷ್ಟಗಳು ಇದ್ದರೂ ಸಹಿತ ದೂರ ಆಗ್ತವೆ, ಹಾಗೂ ನಿಮ್ಮ ಮನಸ್ಸಿನ ಆಸೆ ಆಕಾಂಕ್ಷೆಗಳು ಸಹಿತ ಈಡೇರ್ತವೆ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ
ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ. ಸುಂದರ ವಿಗ್ರಹ ಮೇಘ ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ. ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ.
ಹೋಮ ಆಗಿ ಭಟ್ರು.
ಇನ್ನೊಂದು ಸರ್ತಿ ಇದೆ ನೋಡಿ.
ಇಲ್ಲ, ಇದ್ರ ಪಕ್ಕನೇ ಇಲ್ಲ.
ಇಲ್ಲ.
ಬರುತ್ತೆ.
ಭಟ್ರೆ ಎತ್ಕೊಂಡ್ಬಂದಾರಪ್ಪ ಮನೆಯಿಂದ ಬೇಕಾಗ್ತದೆ ಅಂತೇಳಿ.